ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಹಾಗಲಕಾಯಿ ಗೊಜ್ಜು ಮಾಡಿ, ನಾನು ಆಲ್ರೆಡಿ ಈ ರೆಸಿಪಿನ ನಿಮಗೆ ಬೇರೆ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ಹಾಗಾಗಿ ನಾನೇನು ರೆಸಿಪಿ ಏನು ತೋರಿಸ್ತಿಲ್ಲ. ಬಟ್ ಏನಪ್ಪ ಅಂತ ಅಂದರೆ ಇವತ್ತು ಹಾಗಲಕಾಯಿ ತಂದಿರೋದ್ರಿಂದ ಸುಮ್ಮನೆ ಹಾಗೆ ಮಾಡ್ತಾ ಇದ್ನಲ್ಲ, ಅವತ್ತು ಹಸಿ ಕಾಳು ಯೂಸ್ ಮಾಡ್ಕೊಂಡು ಮಾಡಿದೆ. ಇವತ್ತು ಒಣಗಾಳು ಸೇಮ್ ಪ್ರೊಸೆಸ್ಸೇ, ಬಟ್ ಏನು ಅಂತ ಅಂದರೆ ಹಸಿ ಕಾಳು ಬದಲು ನಾನು ಒಣಗಾಳು ಹಾಕ್ತಾಯಿದ್ದೀನಿ. ಒಣಗಾಳು ಏನೇನಪ್ಪ ಅಂತಂದರೆ ಹೆಸರು ಕಾಳು ಮತ್ತು ಕಡಲೆಕಾಳನ್ನ ಯೂಸ್ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಬಟ್ ಒಟ್ಟಿನಲ್ಲಿ ನನಗೆ ಈ ಹಾಗಲಕಾಯಿ ಗೊಜ್ಜು ಯಾವುದ್ರಿಂದನಾದ್ರು ಮಾಡಿ ಕಾಳಿರಬೇಕು. ಮತ್ತು ಏನು ಅಂತ ಅಂದರೆ ನಾನು ಗ್ರೇವಿ ಟೈಪನ್ನೇ ನಾನು ಮಾಡೋದು. ಹಾಗೆ ಹುರಿದು ಮಾಡ್ತಾರಲ್ಲ ನೋಡಿ, ಆ ಥರ ಮಾಡೋದಕ್ಕೆ ಹೋಗೋದಿಲ್ಲ, ನಮ್ಗೆ ಇಷ್ಟನೂ ಆಗೋಲ್ಲ, ಯಾಕಂದರೆ ಮಕ್ಳುಗಳು ತಿನ್ನಲ್ಲ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಮತ್ತು ಏನಪ್ಪ ಅಂತಂದರೆ ಇದು ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ನೀವೇ ಅಂತೀರಾ ಹೇ ಈ ಥರನೇ ಮಾಡೋಣ ಅಂತ ಅಂದ್ಕೊಂಡು. ಮನೆಯವರೆಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ ಕುತ್ಕೊಂಡು ತಿನ್ಬೋದು ಈ ಥರ ಮಾಡಿದ್ರೆ. ಮತ್ತು ನಾನು ಇದೆಲ್ಲ ಮಾಡಿದಾದಮೇಲೆ ಮಕ್ಳುಗಳಿಗೂ ಹಾಕ್ಕೊಟ್ಟು ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಅತ್ತೆಗೂ ಕೂಡ ತಗೊಂಡೋಗಿ ಕೇರ್ಪೇಟೆಗೆ ಕೊಡಬೇಕಿತ್ತು. ನಾನು ಕೊಟ್ಬಿಟ್ಟು ಬರಬೇಕು ನಾನು. ಮನೇಲಿ ಏನಪ್ಪ ಅಂತಂದರೆ ಇವತ್ತು ಮಕ್ಕಳಿದ್ದಾರೆ, ಮಕ್ಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದಷ್ಟು ಬ್ಲೌಸ್ಗಳಿದ್ದಾವೆ, ಅದನ್ನ ಹೊಲಿಬೇಕು ಇವತ್ತು ನಾನು. ಹಾಂ ನೋಡಿ ನನ್ನ ಮಗಳು ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಂಡು ಒಂಥರ ದಿನ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ ಚಂದ. ವೀಕ್ಲಿ ಒನ್ ಟೈಮು ಮಕ್ಕಳು ಮನೇಲಿರ್ತಾರೆ, ಅವ್ರ ಜೊತೆ ಹಾಗೆ ಸುಮ್ಮನೆ ಅವ್ರು ಏನು ಮಾಡ್ತಾರೆ ಅದನ್ನ ನೋಡಿಕೊಂಡು ಆರಾಮಾಗಿ ಮಕ್ಳ ಜೊತೆ ಆಡ್ಕೊಂಡಿರೋದೇ ಕೆಲಸ. ಮತ್ತು ಒಂದಷ್ಟು ಬ್ಲೌಸ್ಗಳಿದ್ದಾವೆ, ಬ್ಲೌಸೆಲ್ಲನೂ ಹೊಲ್ದು ಹುಕ್ಸ್ ಹಾಕಬೇಕು.
ಬುಲೆಟ್ ತರಾನೇ ನನ್ನ ಸ್ಪೀಡು ಜಾಸ್ತಿನೇ, ಹೊಡೆಯೋದು ನನ್ನ ಭಾರಿ ಕಷ್ಟಾನೇ, ಹೋರಿ ತರಾನೇ ಮೇಲೆ ಹಾರಿ ಬಿಡ್ತೀನಿ, ತಗ್ಲಾಕೊಂಡ್ರೆ ನಿಂಗೆ ನಷ್ಟಾನೇ.
ಟೆಂಪಲ್ ರನ್ನು ಸಾಕು ಇನ್ನು, ಲಾಂಚ್ ಮಾಡು ಪೊಲಿಗೆ ಬನು. ಸ್ವಾಮಿ ನೀನು ನಿನ್ನ ಭಕ್ತೆ ನಾನು.
ಇವತ್ತು ಭಾನುವಾರ, ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಈಗಿಂದ. ಈಗಲಾರು ಆಲ್ರೆಡಿ 2 ಡೇಸ್ ಆಗಿದೆ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಕೆಲಸ, ಯಾಕಂತಂದರೆ ಸ್ವಲ್ಪ ಬ್ಲೌಸ್ಗಳು ಪೆಂಡಿಂಗ್ ಇದ್ವು, ಅದ್ರ ಹಾಗಾಗಿ ನಾನು ಹೊಲಿಯೋಕ್ಕೆ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ನಾನು ಹೊಲಿಯೋಕ್ಕೆ ಅಂತ ಅಂದ್ಕೊಂಡು ಕೂತ್ಕೊಂಡಲ್ಲ. ಸೊ ಹಾಗಾಗಿ ವಿಡಿಯೋ ಕಡೆ ಅಷ್ಟು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಹುಕ್ಸ್ ಹಾಕ್ತಾ ಕೂತಿದ್ದೀನಿ. ಇದು ಕಂಪ್ಲೀಟ್ ಮಾಡಿಬಿಟ್ಟು ಕೊಟ್ಬಿಟ್ಟು ಬರಬೇಕು ನಾನು, ಆಗ ಸಮಾಧಾನ ಏನಿದ್ರು. ಇವತ್ತು ಬೆಳಿಗ್ಗೆ ತಿಂಡಿ ಹಾಗಲಕಾಯಿ ಗೊಜ್ಜು ಮತ್ತು ರೊಟ್ಟಿ ಮಾಡಿದ್ದೀನಿ, ರೊಟ್ಟಿ ಮಾಡಿದೆ.
ಮಧ್ಯಾಹ್ನ ಏನೂ ಮಾಡೋಕ್ಕಾಗಿಲ್ಲ ಇವತ್ತು, ರೊಟ್ಟಿನೇ ಇತ್ತು, ರೊಟ್ಟಿನೇ ತಿಂದ್ಕೊಂಡ್ರು. ನಮ್ಮ ಮನೆಯವ್ರು ಚಿಕನ್ ತಂದಿದ್ದಾರೆ, ಬಟ್ ಮಾಡಿಲ್ಲ. ಹಾಗೆ ಫ್ರಿಜ್ಗೆ ಎತ್ತಿಟ್ಟಿದ್ದೀನಿ, ಸಂಜೆಯಿಂದ ಏನಾದ್ರು ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು. ಹಾಗೆ ಸುಮ್ಮನೆ ಕೂತಿದ್ನಲ್ಲ, ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಏನಪ್ಪ ಅಂತ ಅಂದರೆ, ನಂದು ಹೀಲರ್ ಪೇಜಲ್ಲಿ ಇನ್ಸ್ಟಾಗ್ರಾಮ್ ಅಂಜಲಿ ಹೀಲರ್ ಪೇಜಲ್ಲಿ 815 ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ನನಗಂತೂ ತುಂಬಾ ಖುಷಿ ಆಗ್ತದೆ. ಇನ್ನೊಂದು ಸ್ವಲ್ಪ ಹೋದರೆ 1000 ಫಾಲೋವರ್ಸ್ ಆಗ್ತಾರೆ. ಏನು ಅಂತಂದರೆ ನಾವಂತೂ ಅಂದ್ಕೊಂಡೇ ಇರಲಿಲ್ಲ. ನಾನು ಮತ್ತು ನನ್ನ ಸಿಸ್ಟರ್ ಒಬ್ಬರು ಇದ್ದಾರೆ, ಇಬ್ಬರು ಕೂಡ ಸೇರಿ ಮಾಡ್ತಾರೆ ಇದನ್ನು. ನಾವಂತೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ನಮಗೆ ಫಾಲೋವರ್ಸ್ ಸಿಗ್ತಾರೆ ಅಂತ ಅಂದ್ಕೊಂಡು. ನನ್ನ ಮಗಳು ಹಿಂಗಂದು ಏನೇನೋ ಇದು ಮಾಡ್ತಾಯಿದ್ದಾಳೆ, ಇಲ್ಲೇ ಕೂತವಳೆ. ನಂಗಂತೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಫಾಲೋವರ್ಸ್ ಆಯ್ತಾರೆ ಅಂತ ಅಂದ್ಕೊಂಡು. ಬಟ್ ತುಂಬ ತುಂಬ ಖುಷಿಯಾಯಿತು, ತುಂಬಾ ಖುಷಿಯಾಯಿತು ನನಗಂತೂ ಅದನ್ನೆಲ್ಲ ನೋಡಿ. ಏಕಂತಂದರೆ ಜನಗಳ ಪ್ರೀತಿ ಇದ್ದರೆ ತಾನೇ ನಾವು ಮುಂದುವರಿಯೋಕ್ಕೆ ಸಾಧ್ಯ. ಜನಗಳ ಪ್ರೀತಿ ಇಲ್ಲದೆ ಇದ್ದರೆ ಏನೂ ಸಾಧ್ಯ ಇಲ್ಲ ಅಲ್ವಾ? ಹಾಗೆ ತುಂಬ ಖುಷಿಯಾಯಿತು. ಮತ್ತು ಇನ್ನೊಂದು ಏನು ಅಂತ ಅಂದರೆ, ಯೂಟ್ಯೂಬಲ್ಲೂ ಕೂಡ ಹಾಗೆ ಯಾವತ್ತೂ 1000 ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ ಅಂದ್ಬಿಟ್ಟು I am waiting for the day. I am really happy. ಮತ್ತು ಏನು ಅಂತಂದರೆ, ನಾವು ಒಂದು ಯೂಸ್ಫುಲ್ ವೀಡಿಯೋನ ನಾವು ಜನರಿಗೆ ಕೊಟ್ಟಾಗ ಅದು ರೆಸ್ಪಾನ್ಸ್ ಚೆನ್ನಾಗಿರುತ್ತೆ ಅಂತ ಅನ್ನೋದಕ್ಕೆ ಇದೇ ಕಾರಣ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಹೊಸದಾಗಿ Adita ಸ್ಯಾರೀಸ್ ಪೇಜ್ ಇದೆಯಲ್ಲ, ಅದನ್ನು ಕೂಡ Adita ಸ್ಯಾರಿ ಪೇಜ್ ಇದೆಯಲ್ಲ, ಅದು ಇದೆ ಇನ್ಸ್ಟಾದಲ್ಲಿ ನಂದು. ಬಟ್ ಏನು ಅಂತಂದರೆ ಅದು ಝೀರೋ ಫಾಲೋವರ್ಸಿಂದಲೇ ನಾವು ಸ್ಟಾರ್ಟ್ ಮಾಡಿದ್ದು. ಬಟ್ ಏನು ಅಂತಂದರೆ ಅದರ ರೆಸ್ಪಾನ್ಸ್ ನಾವು ಮಾಡಿದಂಥ ಟೈಮಲ್ಲಿ ಏನು ಅಂತಂದರೆ ತುಂಬ ತುಂಬ ಫಾಲೋವರ್ಸ್ ಇರೋರು ಚೆನ್ನಾಗಿ ಆ ಟೈಮಲ್ಲಿ ಚೆನ್ನಾಗಿ ಅವ್ರಿಗೆ ಸೀರೆ ಸ್ಯಾರೀಸ್ ಎಲ್ಲ ಸೇಲ್ ಆಯಿತು. ಯಾಕಂತಂದರೆ ಜಾಸ್ತಿ ಜನ ಫಾಲೋವರ್ಸ್ ಇದ್ದರು, ವಾಚ್ ಮಾಡೋರು ವ್ಯೂಸು ಕೂಡ ತುಂಬ ಜಾಸ್ತಿ ಹೋಗ್ತಾ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಅವರೆಲ್ಲ ತುಂಬ ಚೆನ್ನಾಗಿ ಸ್ಯಾರಿ ಬಿಸ್ನೆಸ್ ಎಲ್ಲನೂ ಮಾಡೋರು. ನಾವು ಹಂಗೆ ಮಾಡೋಣ ನೋಡೋಣ ಅಂತ ಅಂದ್ಕೊಂಡು ಝೀರೋ ಫಾಲೋವರ್ಸಿಂದ ಮಾಡೋಕ್ಕೋದ್ರೆ ಏನೋ ಅಂತಾರಲ್ಲ, ಸುಮ್ಮನೆ ಸುಮ್ಮನೆ ಕೂತಿದ್ರು ಎಷ್ಟೋ ಇದಾಗಿರೋದು, ಸುಮ್ಮನೆ ತಗೊಂಡು ಸುಮ್ಮನೆ ಬೇಜಾರಾಯಿತು ನನಗಂತೂ. ಈಗ ಎಷ್ಟಾಗಿದ್ದಾರೆ ಅಂತಂದರೆ ಫಾಲೋವರ್ಸು 200 ಎಬೋ ಇದ್ದಾರೆ. ಬಟ್ ಇನ್ನೂ ನನಗೆ ಹೋಪ್ಸು ಅಷ್ಟಿಲ್ಲ. ಬಟ್ ಏನು ಅಂತಂದರೆ ನೋಡೋಣ, ಇರಲಿ, ಅದ್ರ ಪಾಡ್ಗದು ಇರಲಿ ಅಂತ ಅನ್ನೋ ಕಾರಣಕ್ಕೆ ನಾನು ಕೂಡ ಸುಮ್ಮನೆ ಬಿಟ್ಟಿದ್ದೀನಿ ಅಷ್ಟೇ.
ನೋಡೋಣ ಯುಗಾದಿ ಟೈಮ್ಗೆ. ಸದ್ಯಕ್ಕಂತೂ ಈಗ ಹಾಕಲ್ಲ, ಸುಮ್ಮನೆ ಇನ್ವೆಸ್ಟ್ ಮಾಡಿ ಸುಮ್ಮನೆ ದುಡ್ಡು ದಂಡ ಮಾಡ್ಕೋತಿದ್ದೀನಿ ಅಂತ ಅನ್ನಿಸ್ತು ನನಗೂ. ಸೊ ಹಂಗಾಗಿ ನಾನು ಅದರಿಂದ ಸುಮ್ಮನೆ ಆಗಿಬಿಟ್ಟೆ ನಾನು. ನೋಡೋಣ ಮುಂದೆ ಯುಗಾದಿ ಟೈಮ್ಗೆ. ನಾನಂತಂದರೆ ಸ್ಯಾರಿ ಪೇಜ್ನ ಈಗ ಏನಪ್ಪ ಸ್ಯಾರಿ ಪೇಜ್ನ ಬೇರೆ ಥರ ಅಂತ ಅಂದರೆ ಈ ಕುಚ್ಚಾಕೋದಾಗಿ ನನ್ನ ಸಿಸ್ಟರ್ ಕುಚ್ಚಾಕ್ತಾಳೆ. ಸೊ ಅವಳು ನಾನು ಓಪನ್ ಅವಳಿಗೂ ಗೊತ್ತು ಐಡಿ ಎಲ್ಲ. ಸೊ ಹಾಗಾಗಿ ಅದನ್ನು ಕೂಡ ಕುಚ್ಚುಂದೆಲ್ಲ ವೀಡಿಯೋ ಮಾಡಾಕಿ, ಮತ್ತು ನಾನು ಬ್ಲೌಸ್ ಹೊಲಿತೀನಲ್ವ, ಡಿಸೈನ್ ಬ್ಲೌಸಸ್ ಎಲ್ಲ ಹೊಲಿದಾಗ ನಾನು ಆ ಪೇಜ್ಗೆ ಅಪ್ಲೈ ಮಾಡೋಣ, ಸುಮ್ಮನೆ ಏನೋ ಓಡ್ತಾ ಇರಲಿ, ಅಟ್ಲೀಸ್ಟ್ ಫಾಲೋವರ್ಸ್ ಸಾರು ಇಷ್ಟ ಆದರೆ ಫಾಲೋವರ್ಸ್ ಅಂತೂ ಖಂಡಿತ ಆಗೇ ಆಗ್ತಾರಲ್ವ. ಸೊ ಹಾಗಾಗಿ ಆಗಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಇರಲಿ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ನೋಡೋಣ, ದೇವ್ರ ದಯೆ ಒಂದಿದ್ರೆ ಎಲ್ಲ ಸಾಧ್ಯ ಅಲ್ವಾ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದ್ಕೊಂಡಂದರೆ, ಇನ್ನೊಂದು ನಿಮಗೊಂದು ಇನ್ನೊಂದು ವಿಷಯ ಹೇಳ್ಬೇಕು ನಾನು. ಇದು ನೆಕ್ಸ್ಟು ಕಲರ್ಸ್ ಥೆರಪಿನಲ್ಲಿ TM course, traditional energy course ಅಂತ ಅಂದ್ಬಿಟ್ಟು ಒಂದು ಶುರುವಾಗ್ತಿದೆ. ಸೊ ಅದನ್ನು ನಾನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ 25,000 ಆಗುತ್ತೆ. ಸೊ ಅದನ್ನು ಕಲಿಬೇಕು ಅಂತ ಅಂದ್ಕೊಂಡು ತುಂಬ ಆಸೆ ಇಟ್ಕೊಂಡಿದ್ದೀನಿ. ಅಮೌಂಟು ಸ್ವಲ್ಪ ಶಾರ್ಟೇಜ್ ಆಗಿದೆ, ನೋಡೋಣ ಅಷ್ಟೊತ್ತಿಗೆ. ಇನ್ನೂ ಯಾವಾಗ ಡೇಟು ಅಂತ ಅಂದ್ಕೊಂಡು ಹೇಳಿಲ್ಲ, ನೋಡೋಣ ಅಷ್ಟೊತ್ತಿಗೆ ಅಡ್ಜಸ್ಟ್ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಇನ್ನೊಂದನ್ನು ನಾನು ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸಿಸ್ಟರು ಆರಿ ವರ್ಕ್ ಕಲಿತಿದ್ದಾಳೆ. ನನಗೂ ಆರಿ ವರ್ಕ್ ಮೇಲೆ ಇಂಟ್ರೆಸ್ಟ್ ಇದೆ, ಬಟ್ ನೋಡೋಣ ಅದು ಹೆಂಗಾಗುತ್ತೆ ಅಂತ. ಬಟ್ ನಾನು ಫಸ್ಟು ಟ್ರೈ ಮಾಡಿದೆ ಆರಿ ವರ್ಕ್ ಕಲಿಯೋಕ್ಕೆ. ನನಗೆ ಯಾಕೋ ಅದು ಏನೋ ಕೈ ಹಿಡೀಲಿಲ್ಲ ಅಂತಲೇ ಅನ್ಕೋತೀನಿ. ತಂದ್ಬಿಟ್ಟು ಸುಮ್ಮನೆ ಹಂಗೆ ಇಟ್ಬಿಟ್ಟು ಸುಮ್ಮನೆ ಆಗಿದೆ ಅಷ್ಟೇ ಅದು. ಬಟ್ ಈಗ ಅನ್ನಿಸ್ತಿದೆ ಎಲ್ಲೋ ಒಂದು ಕಡೆ, ಅವಾಗ ಎಫರ್ಟ್ ಹಾಕಿದ್ದಿದ್ರೆ ನಾನು ತುಂಬಾ ದೊಡ್ಡ ಆರಿ ವರ್ಕರ್ ಆಗ್ತಿದೆ ಅಂತ ಅಂದ್ಕೊಂಡು ನಂಗೆ ಅನಿಸುತ್ತೆ. ಬಟ್ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಮತ್ತು ಈಗ ನಾನು ಬೇರೆ ಒಂದೇನೋ ಒಂದು ಈಗ ನೆಕ್ಸ್ಟ್ ಟ್ರೆಂಡ್ ಅಂತ ಅಂದ್ಕೊಂಡು ಬಂದರೆ ಅದು ಬರುತ್ತೆ ನೆಕ್ಸ್ಟ್ ಟ್ರೆಂಡ್ಗೆ ಅಂತ ನಾನು ಅನ್ಕೋತಿದ್ದೀನಿ. ಸೊ ಹಾಗಾಗಿ ನಾನು ಅದನ್ನು ಕಲಿಬೇಕು ಅಂತ ಅನ್ಕೋತಿದ್ದೀನಿ. ಬಟ್ ನಿಮಗೆ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ. ಆದರೆ ಒಂದು ಕಲಿಯೋಕ್ಕೆ ಸ್ವಲ್ಪ ಒಂದು 15 ಡೇಸ್ ಕಲ್ತು ಆದಮೇಲೆ ನಾನು ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಖಂಡಿತ ನಾನು ನಿಮ್ಮ ಹತ್ರನೇ ಫಸ್ಟ್ ಶೇರ್ ಮಾಡೋದು. ನಿಮ್ಮೆಲ್ಲರ ಸಹಕಾರ ನಂಗೆ ಹೀಗೇ ಇರಬೇಕು. ಮತ್ತು ಪ್ಲೀಸ್ ನನ್ನ ವೀಡಿಯೋಸ್ ನೋಡಿದಾಗ ಅಟ್ಲೀಸ್ಟ್ ಒಂದು ಲೈಕ್ ಕೊಡಿ, ನಂಗೆ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಲೈಕ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಫಸ್ಟ್ ಫಸ್ಟು ನಾವು ಮಾಡ್ತಿರೋದಲ್ವ, ಅದನ್ನು ನೋಡಿದಾಗ ನಮ್ಗೆ ಆಗುವಂಥ ಖುಷಿನೇ ಬೇರೆ, ಖುಷಿನೇ ಬೇರೆ ಅಲ್ವಾ. ಸೊ ಹಾಗಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯಮಾಡಿ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೀವು ಏನಾದ್ರು ವ್ಯೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಓಕೆನಾ ಅಲ್ಲ, ದಯವಿಟ್ಟು ನೋಡಿ. ಮತ್ತು ಈಗ ಇದು ಕಲರ್ಸ್ ಥೆರಪಿನಲ್ಲಿ ತುಂಬ ಥರ ಈಗ ಒಂದು ಏನಾದರೂ ಒಂದು ವರ್ಕ್ ಆಗಿಲ್ಲ ಅಂತ ಅಂದ್ಕೊಂಡಂದರೆ ಅದಕ್ಕೆ ಬೇರೆ ಥರ, ಅಂದರೆ ಬೇರೆ ಥರ ಅಂತ ಅಂದರೆ ಅದೇ ಇದಕ್ಕೆ ಅದೇ ಪಾಯಿಂಟ್ಗೆ ಬೇರೆ ಕಲರ್ ಬೇರೆ ಥರನೂ ಯೂಸ್ ಮಾಡ್ಬೋದು, ಆ ಥರ ಎಲ್ಲ ಇದೆ. ಅದು ನನ್ನ ಟ್ರೆಡಿಷ್ನಲ್ ಎನರ್ಜಿ ಕೋರ್ಸಿಂದ ನನಗೆ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಾಯಿತು, ತಿಳಿಯುತ್ತೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ನಾನು ಆ ಕೋರ್ಸ್ನ ತಗೊಳ್ಳೇಬೇಕು ಏನಾರು ಆಗಲಿ ಅಂತ ಅಂದ್ಕೊಂಡು ನಾನಿದ್ದೀನಿ. ಚೆನ್ನಾಗಿದೆ ಆ ಕೋರ್ಸು, ಕಲಿಯೋಣ ಮಾಡೋಣ. ಒಟ್ನಲ್ಲಿ ನನಗಂತೂ ಏನಪ್ಪ ಅಂತಂದರೆ ಕಲಿಬೇಕು ಕಲಿಬೇಕು, ಗೊತ್ತಿಲ್ಲ ಅದು ಹೇಗೆ ವರ್ಕ್ ಆಗುತ್ತೋ ಇಲ್ಲವೋ, ಅದೆಲ್ಲ ದೇವ್ರಿಚ್ಛೆ. ಬಟ್ ಏನಪ್ಪ ನಾವು ತಿಳ್ಕೊಂಡಿರೋದು ಮುಖ್ಯ ಅಲ್ವಾ? ಅದು ನನಗೆ ಅಷ್ಟೇ. ಹೇಳ್ತಾರಲ್ಲ ದೊಡ್ಡವ್ರು ಹೆಂಗೆ ಅಂತ ಅನ್ಕೊಂಡಂದರೆ, ತಿಳಿದರೂ ತಿಳಿಯದಂತಿರು, ಜಾಣ ಆಗಿದ್ರು ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ಥರ ದಡ್ರಾಗಿದ್ದರೆ ನಾವು ಜೀವನದಲ್ಲಿ ತುಂಬ ಚೆನ್ನಾಗಿ ರೀಚ್ ಆಗ್ಬೋದು ಅಂತ ಅನ್ನೋದನ್ನ ದೊಡ್ಡವ್ರು ಹೇಳ್ತಾರೆ. ಹಾಗೆ ನಮಗೆ ಏನು ಎಷ್ಟು ಗೊತ್ತಿದೆಯೋ ಅಷ್ಟನ್ನ ನಾವು ಹೇಳ್ಕೊಡೋಣ. ಗೊತ್ತಿಲ್ಲದೆ ಇರೋ ಗೊತ್ತಿರೋದನ್ನು ಕೂಡ ನಾವು ಮತ್ತೆ ಮತ್ತೆ ತಿಳಿಯೋಣ, ಅದು ನನಗೆ ಅನಿಸುತ್ತೆ. ಇನ್ನೊಂದು ಏನಪ್ಪ ಅಂತ ಅಂದರೆ, ಈಗ ದುಡ್ಡು ಸರಸ್ವತಿ ಅನ್ನೋದು ಎಲ್ಲರಿಗೂ ಒಲಿಯಲ್ಲ ಅಲ್ವಾ? ಸರಸ್ವತಿ ಅನ್ನೋರು ಎಲ್ಲರಿಗೂ ಒಲಿಯಲ್ಲ. ಲಕ್ಷ್ಮಿ ಒಲಿಬೋದು, ದುಡ್ಡು, ಲಕ್ಷ್ಮಿ ಅಂದರೆ ದುಡ್ಡು ಒಲಿಬೋದು. ಬಟ್ ಏನು ಅಂತ ಅಂದರೆ ದುಡ್ಡು ಯಾವಾಗಾದರೂ ಸರಿ ಹೊರಟೋಗ್ಬಿಡ್ಬೋದು. ಖರ್ಚು ಮಾಡ್ತಾ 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 ಇದ್ದಂಗೆ ದುಡ್ಡು ಖಾಲಿ ಆಗುತ್ತೆ ಹೊರತು ಬರುವಂಥ ಆಪ್ಷನ್ ಇದ್ದರೆ ಓಕೆ, ಬರುವಂಥ ಆಪ್ಷನ್ ಇಲ್ಲ ಅಂತಂದರೆ ಅದು ಖಾಲಿ ಆಗ್ತಾ ಹೋಗುತ್ತೆ ಅಲ್ವಾ, ಇಲ್ದಂಗೆ ಆಗುತ್ತೆ ಅಲ್ವಾ. ಸೊ ಅದೆಲ್ಲದಕ್ಕಿಂತ ದುಡ್ಡು ಅನ್ನೋದಕ್ಕಿಂತ ಫಸ್ಟ್ ನಮ್ಮ ಹತ್ರ ಸರಸ್ವತಿ ಇದ್ದರೆ ಏನು ಅಂತಂದರೆ, ನಾವು ಕಲಿತಷ್ಟು ಅಥವಾ ಬೇರೆಯವ್ರಿಗೆ ಕೊಟ್ಟಷ್ಟು ನಮಗೆ ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಹೊರತು ಅದು ಯಾವತ್ತೂ ಕಮ್ಮಿ ಆಗಂತೂ ಆಗೋದಿಲ್ಲ ಅಲ್ವಾ. ಸೊ ಹಾಗೆ ನಾವು ಯಾವಾಗಲೂ ಕಲಿತಾ ಇರೋಣ.
ಅಷ್ಟೇ ನನಗೆ ಗೊತ್ತಿರೋದು ಅಷ್ಟೇ. ಒಟ್ನಲ್ಲಿ ಏನು ಅಂತಂದರೆ ನಾವು ಏನೇ ಆಗಲಿ ನಾವು ಇರೋವರೆಗೂ ಅಷ್ಟೇ ಏನಾರು ಒಂದು ಕಲಿತಾ ಇರಬೇಕು. ಅದು ಯೂಸ್ಫುಲ್ಲೋ ಯೂಸ್ಫುಲ್ ಅಲ್ವೋ ಅದು ನಮಗೆ ಗೊತ್ತಿಲ್ಲ. ಅದರಿಂದ ನಾವು ದುಡಿಲೇಬೇಕು, ದುಡಿತೀವೋ ದುಡಿಯೋದಿಲ್ವೋ ಅದು ನಮಗೆ ಗೊತ್ತಿಲ್ಲ. ಬಟ್ ಕಲಿಯೋಣ, ಕಲಿತು ತಿಳಿಸೋಣ ಅನ್ನುವಂಥದ್ದೇ ನನ್ನ ಅನಿಸಿಕೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಓಕೆ ಓಕೆ ಆಲ್ ಓಕೆ, ಎಲ್ಲರಿಗೂ ಬಾಯ್. ರಾಶಿ ರಾಶಿ ಪ್ರೀತಿ ಇದೆ ನಿಮ್ಮ ಮೇಲೆ. Thank you, love you for watching.